ನಮಸ್ಕಾರ, ನಾನು ಶುಭಾ. ಜರ್ಕಿನ್ನು, ಜಾಕೆಟು, ಸ್ವೆಟರ್ಸು ಯಾವುದೇ ಆಗಲಿ ನೀರು ಬಳಸ್ತೀರಾ ಹೆಂಗೆ ಕ್ಲೀನ್ ಮಾಡ್ಕೊಳ್ಳೋದಂತ ತೋರಿಸ್ಕೊಡ್ತೀನಿ ಬನ್ನಿ. ಮೊದಲನೇ ಟಿಪ್ಸು, ನಾವು ಶೂಗಳು ವಾಶ್ ಮಾಡಿಬಿಡ್ತೀವಿ. ಎರಡೂ ಈ ಥರ ಇಟ್ಟಾಗ ಒಂದು ಬಿದ್ದೋಗ್ತಾ ಇರುತ್ತಲ್ವ. ನೀವೇನು ಮಾಡಬೇಕಂದ್ರೆ ಎರಡೂ ಶೂನು ವಾಶ್ ಮಾಡಿದ್ಮೇಲೆ ಒಂದು ಬಟ್ಟೆ ಕ್ಲಿಪ್ ಹಾಕಿ ಈ ಥರ ಇಟ್ಬಿಡಿ, ಬಿದ್ದೋಗೋದಿಲ್ಲ. ಸೆಕೆಂಡ್ ಟಿಪ್ಸು, ಒಂದು ಚಿಕ್ಕ ಪ್ಲೇಟ್ಗೆ ಸ್ವಲ್ಪ ಪೇಸ್ಟು, ಯಾವುದೇ ಪೇಸ್ಟ್ ಆಗಲಿ, ನಾನು ಕೋಲ್ಗೇಟ್ ತಗೊಂಡಿದ್ದೀನಿ. ಪುಡಿ ಉಪ್ಪು ಒಂದು ಸ್ವಲ್ಪ ತಗೊಂಡು ಸ್ಟೀಲ್ ನಾರು, ನೀವು ಗ್ರೇಟರು, ಚಾಕು ಇವೆಲ್ಲ ಏನಾಗಿರುತ್ತೆ ಶಾರ್ಪ್ನೆಸ್ ಕಮ್ಮಿ ಆದಾಗ ಸ್ಟೀಲ್ ನಾರಂತೂ ಇರುತ್ತಲ್ಲ, ಸ್ಟೀಲ್ ನಾರಲ್ಲಿ ಚೆನ್ನಾಗಿ ಉಜ್ಜಬೇಕು. ನೀರು ಏನು ಹಾಕ್ಕೋಬಾರ್ದು. ಪೇಸ್ಟು ಮತ್ತು ಉಪ್ಪಿರುತ್ತಲ್ಲ, ಈ ಸ್ಟೀಲ್ ನಾರಲ್ಲಿ ಈ ಥರ ಉಜ್ಕೊಳ್ಳೋದ್ರಿಂದ ಆ ಸೈಡ್ಗಳು ಚೆನ್ನಾಗಿ ಈ ಥರ ಉಜ್ಜಿ ಶಾರ್ಪ್ ಆಗಿಬಿಡುತ್ತೆ. ನಂದು ಅಷ್ಟೇ, ಈ ಗ್ರೇಟರು ಅಷ್ಟು ಶಾರ್ಪಾಗಿಲ್ಲ ಕೊಬ್ಬರಿ ಎಲ್ಲ ತುರಿಯೋದಕ್ಕೆ. ನಾನು ಸ್ಟೀಲ್ ನಾರಲ್ಲಿ ಉಜ್ತಾ ಇದ್ದೀನಲ್ಲ, ಸೇಮ್ ಈ ಥರ ಉಜ್ಜಿಕೊಂಡು ಮತ್ತೆ ವಾಶ್ ಮಾಡ್ಕೊಬಿಡಬೇಕು. ನೋಡಿ, ಉಜ್ಜಿದ್ದಾಯಿತು. ಒಂದು ಸ್ವಲ್ಪ ಹೊತ್ತು ಉಜ್ಜಿದ್ದಾದಮೇಲೆ ನೀರಲ್ಲಿ ವಾಶ್ ಮಾಡ್ಕೊಂಬಂದು ತೋರಿಸ್ತೀನಿ ನೋಡಿ. ನೀರಲ್ಲಿ ವಾಶ್ ಮಾಡಿಕೊಂಡು ಮತ್ತೆ ಬಳಸ್ಕೊಳ್ಳಿ, ತುಂಬ ಚೆನ್ನಾಗಿ ಶಾರ್ಪ್ ಆಗಿಬಿಟ್ಟಿರುತ್ತೆ. ಟ್ರೈ ಮಾಡಿ ನೋಡಿ. ಮೂರನೇ ಟಿಪ್ಸು, ನಾವು ರೈಸು ಒಂದು ಬಾಕ್ಸಲ್ಲಿ ಸ್ಟೋರ್ ಮಾಡ್ತೀವಲ್ಲ, ಇದಕ್ಕೆ ಹುಳು ಬಿದ್ದುಬಿಡುತ್ತೆ. ನಿಮಗೆ ಹುಳು ಬೀಳಬಾರ್ದಂತಂದರೆ ನೀವು ಸ್ವಲ್ಪ ಪುಡಿ ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು, ಇಲ್ಲ ಲೇಯರ್ಸ್ ಲೇಯರ್ಸ್ ಮಾಡ್ಕೋಬೇಕು. ನಂದು ಸ್ವಲ್ಪನೇ ಇದೆಯಲ್ವ ರೈಸು, ನಾನು ಸ್ವಲ್ಪ ಪುಡಿ ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ನೀವು ಅಷ್ಟೇ ಸ್ವಲ್ಪ ಪುಡಿ ಉಪ್ಪು ಹಾಕಿ ಈ ಥರ ಮಿಕ್ಸ್ ಮಾಡಿ ಬಾಕ್ಸ್ ಮುಚ್ಚಳ ಹಾಕಿ ಎತ್ತಿಕ್ಕಿದ್ದೀರಂದರೆ ಜಾಸ್ತಿ ದಿನ ಹುಳು ಬೀಳಲ್ಲ. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಂದ್ರೆ ನಿಮ್ದು ಇನ್ನೂ ಜಾಸ್ತಿ ಇದ್ದರೆ ಲೇಯರ್ಸ್ ಲೇಯರ್ಸ್ ಹಾಕ್ಕೊಂಡು ಪುಡಿ ಉಪ್ಪು ಹಾಕಿ ಮಿಕ್ಸ್ ಮಾಡಿಬಿಟ್ಟಿಡಿ. ನಾಲ್ಕನೇ ಟಿಪ್ಸು, ಹಳೆ ವೇಲ್ಗಳಂತೂ ಸಾಮಾನ್ಯವಾಗಿ ನಮ್ಮ ಮನೆಗಳಲ್ಲಿ ಹಂಗೆ ಇಟ್ಬಿಟ್ಟಿರ್ತೀವಲ್ಲ, ನಾನು ಒಂದು 2 ವೇಲು ಹಂಗೆ ಇತ್ತು ನಮ್ಮ ಮನೆಯಲ್ಲಿ. ಇದನ್ನು ನೋಡಿ ಈ ಥರ ಫ್ರಿಲ್ಸ್ ಥರ ಮಾಡಿಕೊಂಡು ಈಕ್ವಲಾಗಿ ಮಾಡ್ಕೊಂಡು ಸೈಡ್ಗೆ ಇಕ್ಕೊಳ್ಳಿ ಎರಡೂ ವೇಲ್ನು. ನೀವು ಸೀರೆ ಆದರೂ ತಗೋಬೋದು ಕಾಟನ್ದು, ನನ್ನ ಹತ್ರ ವೇಲಿತ್ತು. ಸಾಮಾನ್ಯವಾಗಿ ವೇಲುಗಳು ಹಂಗೆ ಇರುತ್ತಲ್ಲ, ಆ ವೇಲುಗಳು ತಗೊಂಡು ಒಂದು ವೇಲ್ನು ಈ ಥರ ಲಟ್ಟಣಿಗೆಗೆ ಕಟ್ತಾ ಇದ್ದೀನಲ್ಲ ಒಂದು ಸೈಡು, ಸೇಮ್ ಈ ಥರ ಒಂದು ಬಟ್ಟೆ ಪೀಸಲ್ಲಿ ಇಲ್ಲ ರಬ್ಬರ್ ಬ್ಯಾಂಡ್ ಹಾಕ್ಕೊಳ್ಳಿ, ಇಲ್ಲ ಒಂದು ಬಟ್ಟೆ ಪೀಸಲ್ಲಿ ಕಟ್ಬಿಟ್ಟು ಈ ಥರ ಸುತ್ತಾ ಇರಬೇಕು. ನೋಡಿ, ಲಾಸ್ಟ್ ಎಡ್ಜಸ್ವರೆಗೂ ಸೇಮ್ ಈ ಥರನೇ ಸುತ್ಕೊಂಡು ಬರಬೇಕು. ಮತ್ತು ಲಟ್ಟಣಿಗೆಗೆ ಸುತ್ತಾ ಇರಬೇಕು. ಸ್ವಲ್ಪ ಈ ಥರ ಸುತ್ತೀರಲ್ಲ, ತಿರುಗಿಸ್ಬಿಟ್ಟು ಸುತ್ತಕೊಂಡು ಬನ್ನಿ. ಲಾಸ್ಟ್ ಎಡ್ಜಸ್ಗೆ ಇನ್ನೂ ಒಂದು ವೇಲ್ನು ನಾನು ಜಾಯಿನ್ ಮಾಡಿದ್ದೀನಿ ಬಟ್ಟೆ ಪೀಸೆ. ಇದಕ್ಕೆ ನಿಮಗೆ ಸೂಜಿ ದಾರ ಬೇಡ, ಹೊಲಿಗೆ ಯಂತ್ರ ಬೇಡ, ಏನೂ ಬೇಡ. ಒಂದು 10-10 ನಿಮಿಷ ಸಾಕು. ನೀವು ಫ್ರೀ ಇರೋ ಟೈಮಲ್ಲಿ ಇದನ್ನು ಮಾಡ್ಕೋಬೋದು. ನೋಡಿ, ಇನ್ನೂ ಒಂದು ವೇಲು ಸೇಮ್ ಈ ಥರನೇ ಸುತ್ತಬಿಟ್ಟಿದ್ದೀನಲ್ಲ, ಇದನ್ನು ಸುತ್ಕೋಬೇಕು, ಈ ಥರ ತಿರುಗಿಸ್ಬೇಕು. ತಿರುಗಿಸ್ಬಿಟ್ಟು ಲಾಸ್ಟ್ ಎಡ್ಜಸ್ಗೆ ಒಂದು 4 ಬಟ್ಟೆ ಪೀಸ್ ತಗೊಂಡಿದ್ದೀನಿ. ಬಟ್ಟೆ ಕಾಟನ್ದೇ ತಗೊಳ್ಳಿ, ಒಂದಷ್ಟಷ್ಟು ಉದ್ದ ತಗೊಂಡು ಲಾಸ್ಟ್ ಎಡ್ಜಸ್ಟ್ನು ನಾನು ಸ್ವಲ್ಪ ಮುಡ್ಚಿದ್ದೀನಿ, ವೇಲ್ನು ಮುಡ್ಚಿಬಿಟ್ಟು ಗಂಟ ಮತ್ತು ಒಂದಿಷ್ಟಿಷ್ಟು ಉದ್ದ ನಿಮ್ಮ ಕೈ ಈ ಥರ ಇಟ್ಕೊಂಡು 4 ಪೀಸುಗಳನ್ನು ನೀವು ಕಟ್ಟಬೇಕು. ನೋಡಿ, ವಿಡಿಯೋದಲ್ಲಿ ನಾನು ತೋರಿಸ್ಕೊಡ್ತಾ ಇದ್ದೀನಲ್ಲ, ಸೇಮ್ ಹಿಂಗೆ ಬಟ್ಟೆ ಪೀಸುಗಳನ್ನು ಕಟ್ಕೊಂಡು ಬನ್ನಿ. ಒಂದು 4 ಪೀಸ್ ಕಟ್ಟಿದ್ದಾದಮೇಲೆ ತೋರಿಸ್ತೀನಿ ನಿಮಗೆ. ನೀವು 4 ಇಲ್ಲ ಅಂದರೆ 5, ನನಗೆ 4 ವೇಲಲ್ಲಿ ಮಾಡ್ತಾಯಿದ್ದೀನಲ್ಲ, ನೀವು ಸೀರೆಯಲ್ಲಿ ಹಂಗೆ ಮಾಡ್ತಾಯಿದ್ರೆ 5 ಬಟ್ಟೆ ಪೀಸ್ ಕಟ್ಕೊಳ್ಳಿ. ಲಾಸ್ಟ್ ಇನ್ನೊಂದು ಬಟ್ಟೆ ಪೀಸ್ ಇತ್ತಲ್ಲ, ಇದನ್ನು ಕಟ್ತಾ ಇದ್ದೀನಿ ನೋಡಿ. 4 ಬಟ್ಟೆ ಪೀಸ್ ತಗೊಂಡಿದ್ದೀನಿ. ಎಕ್ಸ್ಟ್ರಾ ಬೇರೆ ಒಂದು ಬಟ್ಟೆಯಲ್ಲಿ ನಾನು ಕಟ್ ಮಾಡ್ಕೊಂಡಿದ್ದೆ. ಮತ್ತು ಈ ಕಡೆ ಲಾಸ್ಟ್ ಎಡ್ಜಸ್ಟ್ನ ಹಿಡ್ಕೊಂಡು ಈ ಥರ ತಿರುಗಿಸ್ಬೇಕು. ತಿರುಗಿಸ್ಬಿಟ್ಟು ಒಂದು ಬಟ್ಟೆ ಪೀಸ್ ಮೇಲೆ ಒಂದು ಬಟ್ಟೆ ಪೀಸ್ ಕೆಳಗಡೆ ಪೀಸುಗಳು ನೋಡಿಕೊಂಡು ನೀವು ತಿರುಗಿಸ್ಬೇಕು. ನೋಡಿ, ಒಳಗಡೆಯಿಂದ ತಗೊಂಡು ಒಂದು ಗಂಟು ಹಾಕಿ ಸೇಮ್ ಈ ಥರ ಗಂಟು ಹಾಕ್ಕೋಬೇಕು. ಮತ್ತು ತಿರುಗಿಸ್ಬೇಕು. ನೋಡಿ, ಈ ಥರ ತಿರುಗಿಸ್ಬಿಟ್ಟು ಒಂದು ಬಟ್ಟೆ ಪೀಸ್ ಮೇಲೆ ಕೆಳಗಡೆ ಇರೋ ಥರ ನೋಡ್ಕೋಬೇಕು. ನೋಡಿ, ಬಟ್ಟೆ ಪೀಸ್ ಕೆಳಗಡೆ ಬಂದಿದೆ, ಇನ್ನೊಂದು ಬಟ್ಟೆ ಪೀಸ್ ಆ ಕಡೆಗಿದೆಯಲ್ಲ, ಒಳಗಡೆಯಿಂದ ತಗೊಂಡು ಮತ್ತೆ ಗಂಟು ಹಾಕ್ಕೊತಾ ಇದ್ದೀನಿ. ಸೇಮ್ ಇದೇ ಥರನೇ ಮಾಡ್ಕೊಂಡು ಬರಬೇಕು. ಏನು ಕಷ್ಟ ಏನಾಗಲ್ಲ, ತುಂಬ ಸುಲಭ. ನಿಮಗೆ ಸೂಜಿ ದಾರ ಆಗಲಿ ಹೊಲಿಗೆ ಯಂತ್ರ ಏನೂ ಬೇಡ, ಟೈಮು ಅಷ್ಟೇ ಜಾಸ್ತಿ ತಗೊಳ್ಳೋದು ಇಲ್ಲ. ಇವಾಗ ತುಂಬ ಚಳಿ ಇದೆ, ಮಳೆ ಬೀಳ್ತಾ ಇದೆ, ಮ್ಯಾಟ್ಗಳಿಲ್ಲ ಮನೆಯಲ್ಲಿ, ಇವಾಗ ಹಂಗೆ ಬಟ್ಟೆಗಳು ಹಾಕಿದ್ದೀರಿ ಅಂದರೆ ಅದು ನೋಡೋಕ್ಕೂ ಅಷ್ಟು ಚೆನ್ನಾಗಿರಲ್ಲ. ನೀವು ಈ ಥರ ಮಾಡ್ಕೋಬೋದು. ಇದು ಕಾಟನ್ ವೇಲ್ ತಗೊಂಡಿದ್ದೀನಲ್ಲ, ನೀವು ಕಾಟನ್ದೇ ತಗೊಳ್ಳಿ, ನೀರು ಚೆನ್ನಾಗಿ ಎಳ್ಕೊಳ್ಳುತ್ತೆ ಮತ್ತು ನೋಡೋಕ್ಕೂ ಚೆನ್ನಾಗಿರುತ್ತೆ. ನಾನು ಫಸ್ಟು ಸೀರೆಯಲ್ಲಿ ಮಾಡೋದು ತೋರಿಸ್ಕೊಟ್ಟಿದ್ದೆ, ತುಂಬ ಜನ ಇಷ್ಟಪಟ್ಟಿದ್ದರು, ತುಂಬ ಜನ ಕಾಮೆಂಟು ಹಾಕಿದ್ರು, ನಮ್ಮ ಮನೇಲಿ ವೇಲಿದೆ, ವೇಲಲ್ಲಿ ಹೆಂಗೆ ಮಾಡ್ಕೊಳ್ಳೋದಂತ ತೋರಿಸ್ಕೊಡಿ, ಸೀರೆ ಇಲ್ಲ ಅಂತ. ಈ ಥರ ಟ್ರೈ ಮಾಡಿ, ವೇಲಿದೆ ನಿಮ್ಮ ಮನೇಲಿ ಕಾಟನ್ದಂತಂದರೆ. ನೋಡಿ, ತಿರುಗಿಸ್ತಾ ಇದ್ದೀನಿ. ಇವಾಗ ಒಂದು ಬಟ್ಟೆ ಪೀಸ್ ಮೇಲೆ ಕೆಳಗಡೆ ಸೇಮ್ ಇದೇ ಥರ ಮಾಡಿಕೊಂಡು ನೀವು ಪೂರ್ತಿ, ಇವಾಗ ನಾವು 2 ವೇಲ್ ತಗೊಂಡಿದ್ದೀವಲ್ಲ, 2 ವೇಲ್ ಆಗೋಗೋವರೆಗೂ ಸೇಮ್ ಇದೇ ಥರನೇ ಮಾಡಬೇಕು. ಮತ್ತು ಲಟ್ಟಣಿಗೆಯಲ್ಲಿ ಇವಾಗ ತಿರುಗಿಸಿಟ್ಟಿದ್ವಲ್ಲ, ಇದನ್ನು ತೆಗಿತಾ ಇರಬೇಕು. ನೋಡಿ, ಒಂದು ವೇಲ್ ಆಗೋಯ್ತು ನಂದು. ಮತ್ತು ಇನ್ನೂ ಒಂದು ವೇಲ್ ಇತ್ತಲ್ಲ, ಇದನ್ನು ಈ ಥರ ತಿರುಗಿಸ್ಬಿಟ್ಟು ಇಡ್ತಾ ಇದ್ದೀನಿ. ಸೇಮ್ ನಾನು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ಲ ನೋಡಿ, ಮತ್ತೆ ಮೇಲೆ ಕೆಳಗಡೆ ಬಟ್ಟೆ ಪೀಸ್ ನೋಡ್ತಾ ಇದ್ದೀರಲ್ಲ ನೀವು, ಸೇಮ್ ಫಸ್ಟಲ್ಲಿ ನೀವು ಕರೆಕ್ಟಾಗಿ ಕಟ್ಕೊಬಿಟ್ಟಿದ್ದೀರಂತಂದರೆ ಮತ್ತೆ ನೀವು ತಿರುಗಿಸ್ತಾ ಗಂಟು ಹಾಕ್ಕೊಂಡು ಹೋಗೋದಷ್ಟೇ, ಅದೇ ಬರ್ತಾ ಇರುತ್ತೆ. ಒಂದು ಬಟ್ಟೆ ಪೀಸ್ ಮೇಲೆ ಕೆಳಗಡೆ ಇರುತ್ತೆ, ನೀವು ಈ ಥರ ಗಂಟು ಹಾಕ್ಬೇಕಷ್ಟೆ. ತುಂಬ ಸುಲಭ, ಜಾಸ್ತಿ ಟೈಮ್ ಅಂತೂ ತಗೊಳ್ಳೋದೇ ಇಲ್ಲ. ಬೇಕಾದರೆ ಟ್ರೈ ಮಾಡಿ ನೋಡಿ ನೀವು. ಲಾಸ್ಟ್ ಬಂದಾಗ ಲಟ್ಟಣಿಗೆಯಿಂದ ತೆಗೆದುಬಿಟ್ಟೆ. ಮತ್ತು ಇನ್ನೊಂದು ಸತಿ ತಿರುಗಿಸ್ಬಿಟ್ಟು ಇದು ಲಾಸ್ಟ್ ಇಲ್ಲಿ ಬಟ್ಟೆ ಕಟ್ಟಿದ್ದೀವಲ್ಲ ಅಲ್ಲಿಗೆ ಬಂದರೆ ನೀವು ಎಕ್ಸ್ಟ್ರಾ ಬಟ್ಟೆ ಪೀಸ್ ಏನು ಕಟ್ಟೋ ಅಷ್ಟಿಲ್ಲ. ನಂದು ಸ್ವಲ್ಪ ಮುಂದೆಗೆ ಹೋಗಿದೆಯಲ್ಲ, ನೀವೇ ನೋಡ್ತಾ ಇದ್ದೀರಿ ವೇಲು. ಅದಕ್ಕೆ ನಾನು ಇದನ್ನು ತಿರುಗಿಸ್ಬಿಟ್ಟು ಒಳಗಡೆಗೆ ಸೇರಿಸ್ಬಿಟ್ಟು ಎಕ್ಸ್ಟ್ರಾ ಇನ್ನೂ ಒಂದು ಬಟ್ಟೆ ಪೀಸು ಚಿಕ್ಕದೊಂದು ಕಟ್ಕೊತಾ ಇದ್ದೀನಿ. ನಿಮ್ಮದು ಇಲ್ಲಿ ಬಟ್ಟೆ ಪೀಸ್ ಕಟ್ಟಿರೋ ಹತ್ರಾಗೆ ಲಾಸ್ಟ್ ಆದರೆ ನೀವೇನು ಎಕ್ಸ್ಟ್ರಾ ಬಟ್ಟೆ ಪೀಸ್ ಕಟ್ಟಕ್ಕೆ ಹೋಗಬೇಡಿ. ಇಲ್ಲ ನಿಮ್ಮದು ಸ್ವಲ್ಪ ಮುಂದೆಗೆ ಹೋಗಿದೆ ವೇಲಾಗಲಿ ಸೀರೆ ಆಗಲಿ ಅಂತಂದರೆ ನೀವು ಇನ್ನೂ ಒಂದು ಬಟ್ಟೆ ಪೀಸ್ ಎಕ್ಸ್ಟ್ರಾ ಕಟ್ಬಿಡಿ. ಮತ್ತು ನಾವು ಕಟ್ಟಿದ್ವಲ್ಲ ಬಟ್ಟೆ ಪೀಸುಗಳನ್ನು, ಇವುಗೆ ಎಕ್ಸ್ಟ್ರಾ ಇನ್ನೂ ಒಂದು ಗಂಟು ಹಾಕ್ಕೊಂಬರ್ತಾ ಇದ್ದೀನಿ. ಇಲ್ಲ ನಾವು ಸೂಜಿ ದಾರದಲ್ಲಿ ಒಂದೊಂದು ಸ್ವಲ್ಪ ಹೊಲ್ಕೊತೀವಿ ಅಂದರೆ ಹೊಲ್ಕೋಬೋದು, ಇಲ್ಲ ಅಂದರೆ ನನ್ನ ಥರನೇ ನೀವು ಇನ್ನೂ ಒಂದು ಗಂಟು ಹಾಕ್ಕೊಬಿಡಿ. ಮತ್ತು ಈ ಎಕ್ಸ್ಟ್ರಾ ಇರೋ ಬಟ್ಟೆ ಪೀಸುಗಳನ್ನು ಕಟ್ ಮಾಡಿಬಿಡಿ. ಎಲ್ಲ ಬಟ್ಟೆ ಪೀಸುಗಳನ್ನು ಕಟ್ ಮಾಡಿಬಿಟ್ರೆ ನೋಡಿ ಸಿಂಪಲ್ಲಾಗಿ ಡೋರ್ ಮ್ಯಾಟ್ ರೆಡಿ ಆಯಿತು. 1 ರೂಪಾಯಿ ಖರ್ಚಿಲ್ದಿರ, ಜಾಸ್ತಿ ಟೈಮು ತಗೊಂದಿರ, ವೇಸ್ಟ್ ಬಟ್ಟೆಗಳಲ್ಲೇ ನೀವೇ ಸಿಂಪಲ್ಲಾಗಿ ಮಾಡ್ಕೋಬೋದು.
Last tips, jerkin, sweater, coat ನಾವೆಲ್ಲನ ಹೋಗಿದ್ದೀವಿ, ಅಲ್ಲಿ ವಾಶ್ ಮಾಡೋಕ್ಕಾಗ್ತಾಯಿಲ್ಲ, ಟೈಮ್ ಇಲ್ಲ. ಬೇರೆ ಕಡೆ ಹೋದಾಗ ಒಂದೊಂದು ಸತಿ ನಾವೆಲ್ಲನ ಟ್ರಾವೆಲಿಂಗ್ ಹಂಗೆ ಹೋದಾಗ ಎಲ್ಲನ ಹೋಗಿರ್ತೀವಿ, ಇಲ್ಲ ಮಳೆ ಬೀಳ್ತಾಯಿದೆ ತುಂಬ, ನಮಗೆ ವಾಶ್ ಮಾಡೋಕ್ಕಾಗ್ತಾಯಿಲ್ಲ, 3-4 ಡೇಸ್ ಕಂಟಿನ್ಯೂಸ್ ಮಳೆ ಬೀಳ್ತಾಯಿದೆ, ಬಿಸಿಲಿಲ್ಲ, ನಮಗೆ ಜರ್ಕಿನ್ ಬೇಕು, ಇಲ್ಲ ಸ್ವೆಟರ್ ಬೇಕೇ ಬೇಕು, ಸ್ವಲ್ಪ ಗಲೀಜಾಗಿದೆ, ಸ್ವಲ್ಪ ಬೆವರು ವಾಸನೆ ಬರ್ತಾಯಿದೆ, ಆ ಟೈಮಲ್ಲಿ ಈ ಟ್ರಿಕ್ಸ್ ಟ್ರೈ ಮಾಡಿ. ಅಂದರೆ ಎಮರ್ಜೆನ್ಸಿ ನಮಗೆ ಇಲ್ಲ, ಇವಾಗ ಸ್ಕೂಲ್ಗಷ್ಟೇ ಮಕ್ಕಳು ಒಂದೇ ಸ್ವೆಟರ್ ಇರುತ್ತೆ, ಹಾಕ್ಕೊಂಡು ಹೋಗ್ತಾ ಇರ್ತಾರೆ. ಇವಾಗ ತುಂಬ ಚಳಿ ಇದೆ, ಆ ಟೈಮಲ್ಲಿ ವಾರ ಎಲ್ಲ ಹಾಕ್ಕೊಂಡು ಅದನ್ನೇ ಹೋಗ್ಬೇಕಲ್ಲ, ನಾವು ಮಧ್ಯದಲ್ಲಿ ವಾಶ್ ಮಾಡೋಕ್ಕೂ ಆಗಲ್ಲ. 3-4 ಡೇಸ್ ಆದಮೇಲೆ ಒಂಥರ ಬೆವರು ವಾಸನೆ ಬರುತ್ತೆ. ಆ ಟೈಮಲ್ಲಿ ನೀವೇನು ಮಾಡಬೇಕಂದ್ರೆ ನಿಮ್ಮ ಮನೇಲಿ ಬಳಸೋವಂಥ ಟಾಲ್ಕಮ್ ಪೌಡರ್, ಯಾವುದೇ ಟಾಲ್ಕಮ್ ಪೌಡರ್ ಆಗಲಿ ಚೆನ್ನಾಗಿ ಚಿಮ್ಕಿಸ್ಬೇಕು. ನಾನು ಹೆಂಗೆ ಚಿಮ್ಕಿಸಿದ್ದೀನಿ ಸೇಮ್ ಈ ಥರ ಚಿಮ್ಕಿಸ್ಬಿಟ್ಟು ಹಳೆ ಬ್ರಷ್ ಯಾವುದನ್ನು ತಗೊಂಡು ಸೇಮ್ ಬ್ರಷಲ್ಲಿ ಈ ಥರ ಉಜ್ಜಬೇಕು. ಚೆನ್ನಾಗಿ ಈ ಥರ ಉಜ್ಜಿಬಿಟ್ಟು ನೋಡಿ, ಎಲ್ಲ ಒಳಗಡೆನೂ ಅಷ್ಟೇ ನೀವು ಟಾಲ್ಕಮ್ ಪೌಡರ್ ನಾನು ಆಚೆ ಎಲ್ಲ ತೋರಿಸಿದ್ನಲ್ಲ, ಸೇಮ್ ಒಳಗಡೆನೂ ಅಷ್ಟೇ ಚೆನ್ನಾಗಿ ಟಾಲ್ಕಮ್ ಪೌಡರ್ ಚಿಮ್ಕಿಸ್ಬಿಟ್ಟು ಆ ಬ್ರಷಲ್ಲಿ ಚೆನ್ನಾಗಿ ಉಜ್ಜಿ, ಈ ಥರ ಉಜ್ಜಿ ಬಿಡೋದ್ರಿಂದ ಇದರಲ್ಲಿರೋ ಬೆವರು ವಾಸನೆ ಆಗಲಿ ಎಲ್ಲ ಸ್ಮೆಲ್ ನೀಟಾಗಿ ಹೊಟ್ಟೋಗ್ಬಿಡುತ್ತೆ. ಅಂದರೆ ಎಮರ್ಜೆನ್ಸಿಗೆ ಮಾತ್ರ ಇದು ಮಾಡ್ಕೋಬೋದು. ಅಂದರೆ ಮಳೆ ಇದೆ, ನಾನು ಮೊದಲೇ ಹೇಳಿದೆ, ಎಲ್ಲನ ಹೋಗಿದ್ದೀವಿ, ಅಲ್ಲಿ ನಮಗೆ ವಾಶ್ ಮಾಡೋಕ್ಕಾಗ್ತಾಯಿಲ್ಲ, ಆ ಟೈಮಲ್ಲಿ ಇದನ್ನು ಟ್ರೈ ಮಾಡಿ. ಇವಾಗ ಪೌಡ್ರ್ ಹಂಗೆ ಇರುತ್ತಂತ ನಿಮಗೆ ಡೌಟ್ ಬರ್ಬೋದಲ್ಲ, ನೀವೊಂದು ಟವಲ್ಲು ನ್ಯಾಪ್ಕಿನ್ನು ಚೆನ್ನಾಗಿ ನೀರಲ್ಲಿ ತೇವ ಮಾಡಿ ಒಂದು ಸ್ವಲ್ಪ ಕೂಡ ನೀರಿಲ್ದಿರ ಹಿಂಡ್ಬಿಡಬೇಕು. ಮತ್ತು ಇದರಲ್ಲಿ ಚೆನ್ನಾಗಿ ಈ ಥರ ಒರೆಸ್ಬಿಡಿ. ಈ ಥರ ಒರೆಸೋದ್ರಿಂದ ಎಕ್ಸ್ಟ್ರಾ ಪೌಡ್ರೆಲ್ಲ ಹಾಕಿರ್ತೀವಲ್ಲ ಬಂದುಬಿಡುತ್ತೆ. ಎಲ್ಲನ ಕಾಲರ್ ಹತ್ರ ಎಲ್ಲ ಗಲೀಜಾಗಿರುತ್ತಲ್ಲ, ಅದು ನೀಟಾಗಿ ಈ ಥರ ಒರೆಸ್ಬಿಟ್ಟು ತೆಗೆದು ಬಿಡ್ಬೋದು. ಒಂದು ಸತಿ ಟ್ರೈ ಮಾಡಿ ನೋಡಿ. ಅಕಸ್ಮಾತ್ ನಿಮಗೆ ಇವಾಗ ಮಳೆ ಎಲ್ಲ ಬಿದ್ದು ವಾಶ್ ಮಾಡೋಕ್ಕಾಗ್ತಾನೇ ಇಲ್ಲ, ಆ ಟೈಮಲ್ಲಿ ಮಕ್ಕಳ ಜರ್ಕಿನ್ನು, ಸ್ವೆಟರ್ಸು ಇವೆಲ್ಲ ಸಾಮಾನ್ಯವಾಗಿ ಮಕ್ಳು ಏನು ಮಾಡ್ತಾರೆ, ಒಂದೇ ದಿನ ಸಾಕು, ಒಂದು 2 ಡೇಸ್ಗೆ ಮಕ್ಕಳು ಗಲೀಜು ಮಾಡ್ಕೊಬಿಡ್ತಾರಲ್ಲ, ಆ ಟೈಮಲ್ಲಿ ನೀವು ಈ ಟ್ರಿಕ್ಸ್ ಟ್ರೈ ಮಾಡ್ಬೋದು. ನೋಡಿ, ತೋರಿಸ್ತಾ ಇದ್ದೀನಿ. ನೀಟಾಗಿ ನಾನು ನ್ಯಾಪ್ಕಿನಲ್ಲಿ ನೀಟಾಗಿ ಒರೆಸ್ಬಿಟ್ಟಿದ್ದೀನಿ. ಒರೆಸಿದ್ದಾದಮೇಲೆ ನೀವೇ ನೋಡ್ತಾ ಇದ್ದೀರಲ್ಲ, ಇದರಲ್ಲಿರೋ ಸ್ಮೆಲ್ಲು ಎಲ್ಲ ನೀಟಾಗಿ ಹೊಟ್ಟೋಗ್ಬಿಟ್ಟಿದೆ. ನೋಡೋಕ್ಕೂ ತುಂಬ ಚೆನ್ನಾಗೇ ಕಾಣಿಸ್ತಾ ಇದೆ. ನಾನು ಹೇಳಿರೋ ಟಿಪ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ಪ್ಲೀಸ್ ವಿಡಿಯೋ ಏನಾದರೂ ಇಷ್ಟ ಆಗಿದ್ದರೆ ಲೈಕ್ ಕೊಡೋದು ಮರಿಬೇಡಿ. ಹಂಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ಯಾಮ್ಲಿ ಫ್ರೆಂಡ್ಸ್ಗೆ ಶೇರ್ ಮಾಡೋದಂತೂ ಮರಿಲೇಬೇಡಿ. Thank you friends.